ನಮಸ್ಕಾರ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಬೆಂಗಳೂರು ಈ ಒಂದು ಪರಿಷತ್ತಿನ ವತಿಯಿಂದ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಯಾದಗಿರಿ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಹಮ್ಮಿಕೊಳ್ಳಲಾಗಿದೆ. ಇದು ಯಾದಗಿರಿ ಜಿಲ್ಲೆಯ ಜನತೆಗೆ ಒಂದು ಸುದೈವದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ವೈಜ್ಞಾನಿಕವಾದಂತಹ ಹಿನ್ನೆಲೆಯಲ್ಲಿ ಈ ಮೂಢನಂಬಿಕೆಗಳನ್ನು ದೂರೀಕರಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಸಮ್ಮೇಳನ ಅತ್ಯಂತ ಜ್ಞಾನವನ್ನು ನೀಡುವಂಥ ಒಂದು ಸಮ್ಮೇಳನವಾಗಿದೆ. ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಸಾಹಿತಿಗಳು ಮತ್ತು ವಚನ ಚಿಂತಕರು ಆಗಿರುವಂಥ ಶರಣ ಸಾಹಿತಿ ವಿಶ್ವರಾಧ್ಯ ಸತ್ಯಂಪೇಟೆ ಅವರು ಇದರ ಸರ್ವಾಧ್ಯಕ್ಷರಾಗಿದ್ದಾರೆ. ಅವರ ಮೆರವಣಿಗೆಯನ್ನು ಇಪ್ಪತ್ತೆಂಟು ಡಿಸೆಂಬರ್ ದಂದು ಮೈಲಾಪುರ ಅಗಸಿಯಿಂದ ಪ್ರಾರಂಭ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಅನೇಕ ರೀತಿಯ ಭಾರತದ ವೈಜ್ಞಾನಿಕ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸ್ತವೆ. ಅದರಲ್ಲಿ ಪ್ರಮುಖವಾಗಿ ISRO, D R D O, N A L, H A L, P A R M, Bharat demo invitation limited, ಆಮೇಲೆ ವಿಶ್ವ ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಟೆಕ್ನಾಲಜಿ, ಹೀಗೆ ಬೇರೆ ಬೇರೆ ರೀತಿಯಾದಂಥ ಜವಾಹರ್ಲಾಲ್ ನೆಹರು ತಾರಾಲಯ ಮತ್ತು ಮೊಬೈಲ್ ಪ್ಲಾಂಟಿನ ಪ್ಲಾನಿಟೋರಿಯಮ್ಮು, ಇಂಥ ಅನೇಕ ರೀತಿಯಾದಂತಹ ಸಂಸ್ಥೆಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವೈಜ್ಞಾನಿಕ ಭಾರತದ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸ್ತವೆ. ಇದು ಮಕ್ಕಳಿಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ಸಮ್ಮೇಳನ ಆಗಿದೆ. ಈ ಯಾದಗಿರಿಯ ನಾಗರಿಕರು, ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಮುಖ್ಯ ಗುರುಗಳು ಮತ್ತು ಶಿಕ್ಷಕರು ತಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಸಮ್ಮೇಳನಕ್ಕೆ ಕರೆತರುವುದರ ಮೂಲಕ ಅವರಿಗೆ ವೈಜ್ಞಾನಿಕ ಅರಿವನ್ನು ಮೂಡಿಸಬೇಕು. ಯಾಕಂದರೆ ನಮ್ಮ ನಡೆ ವೈಜ್ಞಾನಿಕ ಕಡೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದ ಸದುಪಯೋಗವನ್ನು ಈ ಯಾದಗಿರಿ ಏನು ಹಿಂದುಳಿದಿದ್ದು ಹಿಂದುಳಿದಿದ್ದು ಅನ್ನುವಂಥದ್ದೇನಿದೆ ಮತ್ತು ಮೂಢನಂಬಿಕೆ, ಮಾಟ ಮಂತ್ರ ಅನ್ನುವಂಥದ್ರಲ್ಲಿ ಹೆಚ್ಚು ನಂಬಿಕೆಯನ್ನು ಇಟ್ಟುಕೊಂಡಿರುವಂಥ ಈ ಸಮುದಾಯ, ಈ ಒಂದು ಭಾಗದ ಜನರು ಈ ಒಂದು ವೈಜ್ಞಾನಿಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಪವಾಡಗಳ ಬಯಲು ಮಾಡುವುದರ ಮೂಲಕ ಅನೇಕ ರೀತಿಯ ವೈಜ್ಞಾನಿಕ ಚಿಂತಕರು, ಅನೇಕ ರೀತಿಯ ಚಿಂತನಾ ಗೋಷ್ಠಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಇರುವುದರಿಂದ ಆ ಚಿಂತನ ಗೋಷ್ಠಿಯ ಪವಾಡ ಬಯಲು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಿಕ್ಕೆ ತಾವೆಲ್ಲರೂ ಹೆಚ್ಚು ಸಂಖ್ಯೆಯಲ್ಲಿ ಮೂರು ದಿನಗಳ ಕಾಲ ಬಂದು ಭಾಗವಹಿಸಬೇಕು ಅಂತೇಳಿ ಈ ಒಂದು ಯಾದಗಿರಿ ಜನತೆಯಲ್ಲಿ ನಾನು ಡಾಕ್ಟರ್ ಎಸ್ ಎಸ್ ನಾಯಕ್ ಮತ್ತು ಈ ಒಂದು ವೈಜ್ಞಾನಿಕ ಸಂಸ್ಥೆಯ ಉಪಾಧ್ಯಕ್ಷನಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.